Sonu Nigam ಅವರು ಒಬ್ಬ ಬಿಗ್ ಸೆಲೆಬ್ರಿಟಿ ಆಗಿ ಈ ರೀತಿಯಾಗಿ ಪೆಹಲ್ಗಾಮ್ಗೆ ಹೋಲಿಕೆ ಮಾಡಿ ಮಾತನಾಡಿರೋದಕ್ಕೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸೆಲೆಬ್ರಿಟಿ ಅನ್ನುವಂತಹ ಹಮ್ಮು ಬಿಮ್ಮು ಇದ್ರೆ ಅದೆಲ್ಲವನ್ನ ಕೂಡ ಮನೇಲಿ ಬಿಟ್ಟು ಬರಬೇಕು. ಬೀಯಿಂಗ್ ಎನ್ ಎ ಸೆಲೆಬ್ರಿಟಿ, ನಮ್ಮ ಜನ, ಕನ್ನಡ ಜನ ಏನ್ ಕೇಳ್ತಾರೋ ಅದಕ್ಕೆ ಒತ್ತನ್ನ ಕೊಡ್ಬೇಕಾಗಿದೆ. ಪೆಹಲ್ಗಾಮ್ ಉಗ್ರರ ಅಟ್ಯಾಕ್ಗೆ ಕನ್ನಡ ಕಾರಣನಾ? ಗಾಯಕ ಸೋನು ನಿಗಮ್ ಹೇಳಿಕೆಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಂತ ಭಯ ಪಡಿಸ್ತೀರಾ, ಅದಕ್ಕೆ ಪಹಲ್ಗಾಮ್ ಅಟ್ಯಾಕ್ ಅಂತ ಸೋನು ನಿಗಮ್ ಹೇಳಿದ್ದಾರೆ. ಕನ್ನಡ ಹಾಡು ಹಾಡಿ ಅಂತ ಅಂದಿದ್ದೇ ತಪ್ಪಾಗೋಯ್ತಾ ಸೋನು ನಿಗಮ್ ಅವರೇ? ಬೆಂಗಳೂರಿನ ಈಸ್ಟ್ ಪಾಯಿಂಟ್ ಕಾಲೇಜಲ್ಲಿ ಸೋನು ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಯಿಂದ ಕನ್ನಡ ಹಾಡನ್ನ ಹೇಳುವಂತೆ ಒತ್ತಾಯಗಳು ಕೇಳ್ಬರತ್ತೆ. ಆಗ ಅರ್ಧಕ್ಕೆ ಹಾಡನ್ನ ನಿಲ್ಲಿಸಿದಂತಹ ಸೋನು ನಿಗಮ್ ನನಗೆ ಕನ್ನಡದ ಮೇಲೆ ಪ್ರೀತಿ ಇದೆ, ಗೌರವವೂ ಇದೆ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಮಾತಾಡುವಾಗ ಪಹಲ್ಗಾಮ್ ದಾಳಿಗೆ ಕನ್ನಡ ಲಿಂಕ್ ಮಾಡಿ ವಿವಾದವನ್ನ ತಮ್ಮ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಆ ಹುಡುಗ ಕನ್ನಡ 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 ಅಂತ ಹೇಳಿ ಕಿರ್ಚ್ಕೊಳ್ತಾ ಇದ್ದ, ಅದ್ ನನ್ಗಿಷ್ಟ ಆಗ್ಲಿಲ್ಲ, ಇದೇ ಕಾರಣದಿಂದ ಪಹಲ್ಗಾಮ್ ದಾಳಿಯಾಗಿದ್ದು ಅಂತ ವಿವಾದವನ್ನ ತಮ್ಮ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಹಾಗಾದ್ರೆ ಸೋನು ನಿಗಮ್ ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ನೋಡ್ತಾ ಹೋಗೋಣ.
यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। kannada kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। kannada kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। kannada kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। kannada kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। kannada kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। kannada.
ಒಂದು ಸಂದರ್ಭದಲ್ಲಿ ಅವರು ಮಾತನಾಡಿರುವಂತಹ ಮಾತುಗಳಿದೆಯಲ್ಲ, ಅದು ಎಂತ ಕನ್ನಡಿಗನಿಗೂ ಕೂಡ ಆಕ್ರೋಶ ಭರಿತವಾದಂತಹ ಮಾತು. ಆ ಹುಡುಗ ಕನ್ನಡ ಕನ್ನಡ ಅಂತ ಹೇಳಿ ಒರಟಾಗಿ ಬೆದರಿಕೆ ಹಾಕಿದ್ದ, ಅದ್ ನನ್ಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಒಬ್ಬ ಸ್ಟಾರ್ ಸೆಲೆಬ್ರಿಟಿ ಅನ್ನೋ ಹಮ್ಮು ಬಿಮ್ಮು ಇದ್ರೆ ಕನ್ಸರ್ಟ್ ಗಳನ್ನ ಕೊಡ್ಲೇಬಾರ್ದು, ಮ್ಯೂಸಿಕ್ ವೇದಿಕೆಗಳನ್ನ ಅವರು ಮಾಡ್ಲೇಬಾರ್ದು. ಹೌದು, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಕನ್ನಡ ಅಂತ ಹೇಳಿ ಸಾಕಷ್ಟು ಜನ ಕೂಗ್ತಾರೆ, ಕನ್ನಡದ ಮೇಲೆ ಇರುವಂತಹ ಪ್ರೇಮವನ್ನ ವ್ಯಕ್ತಪಡಿಸ್ತಾರೆ. ಅದಕ್ಕೆ ನೀವು ಕನ್ನಡ ಕನ್ನಡ ಅಂತ ಹೇಳಿ ಹೇಳ್ಕೊಂಡು ಬೆದರಿಕೆ ಹಾಕದ ಅಥವಾ ಮತ್ತೊಂದು ಮಗದೊಂದು ಹಾಡ್ ಕೇಳ್ದ ಅಂತ ಹೇಳಿ ನೀವು ಈ ರೀತಿಯಾಗಿ ವರ್ತಿಸಿರೋದು ಎಷ್ಟು ಸರಿ? ಪೆಹಲ್ಗಾಮ್ಗೆ ಹೋಲಿಕೆ ಮಾಡೋದಕ್ಕೂ ಕನ್ನಡಕ್ಕೂ ಏನ್ ಸಂಬಂಧ, ಎತ್ತನಿಂದ ಎತ್ತಕ್ಕೂ ಸಂಬಂಧ ಅಂತ. ಸೊ ಹಾಡ್ ಹಾಡೋದಕ್ಕಾಗ್ಲಿಲ್ಲ ಅಂತಂದ್ರೆ ನನ್ಗೆ ಆಗಲ್ಲ ಅಂತ ಹೇಳ್ಬೋದು ನೀವು. ಅದನ್ನ ಬಿಟ್ಟು ಪೆಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡ್ತಾರೆ, ನಾವು 26 ಭಾರತೀಯರನ್ನ ಕಳ್ಕೊಳ್ತೀವಿ. ಈ ಸಂದರ್ಭದಲ್ಲಿ ಈ ಒಂದು ಪೆಹಲ್ಗಾಮ್ ದಾಳಿ ಆಗಿದ್ದಂತಹ ಸಂದರ್ಭದಲ್ಲಿ ನೀವು ಯಾವ ರೀತಿಯಾಗಿ ವರ್ತಿಸ್ಬೇಕು, ಅದನ್ನ ಬಿಟ್ಟು ನೀವು ಈ ರೀತಿಯಾಗಿ ತಾಳ್ಮೆ ಕಳೆದುಕೊಂಡ್ರೆ ಎಷ್ಟು ಸರಿ ಅಂತ ಹೇಳಿ. ಇದೇ ಕಾರಣಕ್ಕೆ ಪೆಹಲ್ಗಾಮ್ನಲ್ಲಿ ಏನಾಯ್ತು ಅಂತ ಗೊತ್ತಿದೆ ಅಲ್ವಾ? ಮೊದಲು ಯಾರ ಮುಂದೆ ನಿಂತಿದ್ದಾರೆ ಅಂತ ಹೇಳಿ ಗಮನಿಸ್ಬೇಕು. ನಾನು ಕನ್ನಡಿಗರನ್ನ ಪ್ರೀತಿಸ್ತೀನಿ, ನಿಮ್ಮನ್ನ ಪ್ರೀತಿಸ್ತೀನಿ ಅಂತ ಹೇಳಿ ಸೋನು ನಿಗಮ್ ಹೇಳಿರುವಂತದ್ದು ಸರಿ. ನೀವು ಹೇಳಿರುವ ಮಾತನ್ನ ನಾವು ಒಪ್ಕೊಳ್ತೀವಿ, ನೀವು ನಮ್ಮನ್ನ ಪ್ರೀತಿಸ್ತೀರಿ ಸರಿ. ಆದ್ರೆ ಪೆಹಲ್ಗಾಮ್ಗೆ ಹೋಲಿಕೆ ಮಾಡಿದ್ ಎಷ್ಟು ಸರಿ ಕನ್ನಡವನ್ನ? ನೀವು ಕನ್ನಡ ಭಾಷೆಯಲ್ಲಿ 900ಕ್ಕೂ ಅಧಿಕ ಹೆಚ್ಚುಗಳನ್ನ ಹಾಡಿದ್ದೀರಿ, ಇಲ್ಲ ಅಂತ ಹೇಳೋದಿಲ್ಲ, ನಮಗೂ ಕೂಡ ಖುಷಿ ಇದೆ. ಬಟ್ ಆದ್ರೆ ಈ ಸಂದರ್ಭದಲ್ಲಿ ಈಗಾಗ್ಲೇ ನಾವು 26 ಜನರನ್ನ ಕಳ್ಕೊಂಡಿದೀವಿ. ಈ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಪ್ರತಿದಾಳಿ ಆಗಬೇಕು, ಉಗ್ರರ ಮಟ್ಟವನ್ನ ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿ ಕೂಡ ಆಗ್ತಾ ಇದೆ. ಒಂದ್ ಕಡೆ ಬಾರ್ಡರ್ ನಲ್ಲಿ ಸೇನೆ ಸನ್ನದ್ಧವಾಗಿದೆ. ನೀವು ಇಂಥ ಸಂದರ್ಭದಲ್ಲಿ ಕನ್ನಡ ವಿಚಾರವಾಗಿ ಇಷ್ಟು ನಿರ್ಲಕ್ಷ್ಯವಾಗಿ ಮಾತನಾಡಿರೋದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆ. ಎಲ್ಲರ ಪ್ರಶ್ನೆಗಳಿಗೂ ನೀವು ತಾಳ್ಮೆಯಿಂದ ಉತ್ತರವನ್ನ ಕೊಡುವಂತಹ ಸೌಜನ್ಯತೆಯನ್ನ ಒಬ್ಬ ಸೆಲೆಬ್ರಿಟಿ ಬೆಳೆಸ್ಕೊಳ್ಬೇಕು.